ಹಾಯ್ ಬಂಗಾರಿ, ಗುಡ್ ಮಾರ್ನಿಂಗ್.
Hi Chinnu, good morning.
ಇನ್ನೂ ನಿದ್ದೆ ಮುಗ್ದಿಲ್ವಾ? ಆಕಳಿಸ್ತಿದೆ. ತಿಂಡಿ ತಿನ್ನೋ ನಡಿ. ನನ್ನ ಮಗಳು ಇಷ್ಟೊತ್ತಿಗೆ ರೆಡಿ ಸ್ನಾನ ಮಾಡ್ಕೊಂಡು. ಟೈಮು ಎಂಟು ಕಾಲು. ನಂದು ಸ್ನಾನ ಆಯಿತು, ಇವಳ್ದು ಸಹ ಸ್ನಾನ ಆಯಿತು. ಅದು ಬೇಡ, ಅದು ತ್ಯಾವತ್ತಲ್ಲ ಟೊಪ್ಪಿ ತ್ಯಾಮಾಗೋಯ್ತೆ ಇಡುಟ ಒಂದು ಹತ್ತು ನಿಮಿಷ ತಲೆ ಎಲ್ಲ ಆರಲಿ. ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ಹೋಗ್ಬೇಕಾರೆ ಆ ಕಡೆ ಸ್ಕೂಲ್ಗೂ ಹಾಕೋಬಾರ್ದು ಅದನ್ನ, ಮಿಸ್ ಬೈತಾರ.
ಈಗ
ಜೊಟ್ಟು ಕಟ್ಕೊತಿದ್ದೆಲ್ಲ ಕಂದ, ಆ ಜೊಟ್ಟೆಲ್ಲ ಅಳ್ಸೋಯ್ತೆ ಯಾಕ ಅಂದ್ರೇನು ಆಶ್ಚರ್ಯವಾಗಿ ಕೇಳ್ತಲ್ಲ.
ಜೊಟ್ಟು ಕಟ್ಕೊಂಡು ಹಾಕೋತೀನಿ.
ಜೊಟ್ಟು ಕಟ್ಕೊಂಡು ಹಾಕೋಬಾರ್ದು, ಕಟ್ಕೊಂಡು ಎಲ್ಲಿತ್ತು ಆ ಬಾಟ್ಲಿ ಇಡು ಅದನ್ನ.
ಅಲ್ಲಿ ಅಲ್ಲಿ ಮಂಚದಲ್ಲಿತ್ತು.
ನೀ ಅದು ಬಾಟ್ಲಿಗೆಲ್ಲ ತೂತು ಮಾಡ್ಕೊಂಡು ಮಣಲೆಲ್ಲ ತ್ಯಾವ ಮಾಡ್ಬೇಡಲ್ಲಿ, ಇಟ್ಬಿಡಲ್ಲಿ ತಿಂಡಿ ಹಾಕೊಟ್ಟಿ.
ನಿನ್ನು ಅಮ್ಮ ಅಲ್ಲಿ
ಓ ಡಾರ್ಕ್ ಫ್ಯಾಂಟಸಿ ಯಾರಕಂದ ಮ್ಯಾಲೆ ಮಡಗಿರೋರು?
ಎದ್ದು ಮಾಡು.
ನಾನು ನೋಡ್ದೆ. ಫಸ್ಟ್ ತಿಂಡಿ ತಿನ್ಕೊಂಬುದು ಎಲ್ಲ ಮುನ್ಸ್ಕೊಳ್ಳೋ ಟೆಂಗೆ ಸೋಡು ಮುನ್ಸ್ಕೊಳ್ಳೋದು. ಚಿನ್ಮ ತಲೆ ಕಟ್ಟ ಸೂಪರ್ ಅದ ಕನ್ಕಂದ.
ಬೇಕು.
ಇಷ್ಟೊತ್ತಿಗೆ ತಿನ್ಬಾರ್ದು ಅದನ್ನೆಲ್ಲವೇ. ಫಸ್ಟ್ ತಿಂಡಿ ತಿನ್ಕಂದ ಆಮೇಲೆ ಕೊಡ್ತೀನಿ. ಹ್ಞೂ ಬಜ್ಜಿ ಹೊಲ್ಕೊಂಟೈತೆ ಬ್ಯಾಗ್ನ. ಕೆಲ್ಸಕ್ಕೆ ಬಂದ್ರೆ ಅಲ್ಲಿ ಹೊಂಟೈತ. ಇವತ್ತು ನಮ್ಮ ಹೊಲದಲ್ಲಿ ಏನಪ್ಪ ಜೋಳ ತುಂಬಕ್ಕೆ ಮುರಿಯೋಕ್ಕೆ ಗೊತ್ತಿಲ್ಲ, ಆಳುಗಳು ಬಂದಾರ. ಅದಕ್ಕೆ ನಮ್ಮ ಮಮ್ಮಿ ಇಷ್ಟೊತ್ತಿಗೆ ಬೆಳಗ್ಗೆ ಬೆಳಗ್ಗೆನೆ ತಿಂಡಿ ಮಾಡ್ತಾಯಿದ್ದೆ, ಇಡ್ಲಿ ಸಾಂಬಾರು. ಅವ್ರಿಗೆ ಎತ್ಕೊಂಡು ಹೋಗ್ಬೇಕು ತಿಂಡಿ ಎಲ್ಲ, ಮಧ್ಯಾಹ್ನಕ್ಕೆ ಊಟಕ್ಕೆ ಎತ್ಕೊಯ್ತ ಬಕಂದ ಇಲ್ಲಿ ನಮ್ಮದು ಹೊಲ ದೂರ ಇರೋದ್ರಿಂದ ಪದೇ ಪದೇ ಓಡಾಡೋಕ್ಕಾಗಲ್ಲ ಅಂತ ಒಟ್ಟಿಗೆ ಎತ್ಕೊಂಡು ಹೊಂಟೈತೆ.
ಅಮ್ಮ ಎತ್ಕೊಡುತ್ತೆ ಅಪ್ಪನ್
ಡಾಟ್ ಪ್ಯಾಂಟೆಟ್ ಇಲ್ಲ, ಎಂಥ ಪ್ಯಾಂಟಸ್ ಇಲ್ಲ, ತಿಂಡಿ ತಿನ್ನೋ ನಡಿ. ಮಡಿಕೋಬೇಕು, ಆಮೇಲೆ ಕೊಡ್ತೀನಿ, ಆಮೇಲೆ ತಿನ್ಬೇಕು.
ಅಮ್ಮ ಒಂದು ತಿಂತ್ಕತೀನಿ.
ಒಂದು ತಿನ್ನಂಗಿಲ್ಲ. ಅಲ್ಲಿ ಮೇಲ್ ಮಡಗದೆ ಡಾರ್ಕ್ ಫ್ಯಾಂಟಸಿ ಅದಕ್ಕೆ ಅವಳು ಎರಡು ಸಲ ಹೊಲಕ್ಕಂದ ನಂಗೆ ಪಪ್ಪ ಎತ್ಕ ಹ್ಞೂ ಒಂದು ಎತ್ಕೊಂಡು ಮಡಗಬೇಕು, ಎಲ್ಲನೂ ಎತ್ತು ತಿನ್ಬಾರ್ದು ಒಟ್ಟಿಗೆ.
ಅಮ್ಮ ಎಡೆ ಎರಡು ನಿಂಗೊಂದು ನಂಗೊಂದು.
ನಂಗೆ ಬೇಡ, ನೀವು ಒಂದು ತಿನ್ಕೊ ಒಂದು ಮಡಿಕ, ಆಮೇಲೆ ಸ್ಕೂಲಿಂದ ಬಂದಾಗ ಒಂದು ತಿನ್ನವೆ. ಕೆಳಗೆ ಸುರಿ ಒಂದು ಬತ್ತ.
ಅಮ್ಮ ನೋಡ್ತಾ,
ಹ್ಞೂ ಹ್ಞೂ ಸಾಕು ಸಾಕು. ಓ ಮೂರದ ಕಣ್ಬಿದ್ದು.
ಒನ್ ಟೂ ತ್ರೀ ಎಷ್ಟಿದೆ ನೋಡಪ್ಪ.
ಹ್ಞೂ ಹಾಂ ಒನ್ ಟೂ ತ್ರೀ ಎತ್ತಿರಿ, ಏಡು ಹಾಕ್ಬಿಡು ಒಳಗೆ.
ಇದು ತಿಂತೀನಿ, ಇದು ಏನು ಮಾಡ್ಬಿಡ್ತೀನಿ. ಇದನ್ನ ಸೂಲಿನ ಬಂದು ತಿಂತೀನಿ.
ಹ್ಞೂ
ಇದು ಇದನ್ನ ನಾಳೆ ತಿಂತೀನಿ.
ಹ್ಞೂ ನಾಳಿದ್ದಲ್ಲ, ನಾಳೆ ಅನು.
ನಾಳೆ
ಹ್ಞೂ
ಇದು ಕಟ್ಟಾಟ ಅಮ್ಮಂತ ಕಾಲ ಆಗ್ಬಿಡ್ತ
ಹಾಕು ಕಂದ.
ಹಾಕ್ತೀನಿ ತಾಡು. ಕುಡು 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 ಇರೇ ಹೇಳಮ್ಮ.
ಬಾ ಬಾಮ, ತಿಂಡಿ ತಿನ್ನೋ, ಕೈ ತೊಳ್ಕ ಬಾ, ಕೈ ನೀರು ಕೊಟ್ಟಿ.
ಅಮ್ಮ ಇದನ್ನ ನಾನು ಇದನ್ನ ಈಗ ಮರ್ಸ್ತೀನಿ. ಸೂರ್ಯನ ಬಂದು ಏನೋ ತಿಂತೀನಿ.
ಸರಿ, ಕೈ ನೀರು ಹಾಕಿಸ್ಕೊ ಬಜ್ಜಿ ಕೈಲಿ.
ಮಮ್ಮಿದು ಎಲ್ಲಿ ಇಸ್ಕೊಬಂತು ಭೂತಾಳನ? ಭೂತಾಳ ಎಲ್ಲಿ ಇಸ್ಕೊಬಂತು? ಭೂತಾಳ ಎಲ್ಲಿ ಇಸ್ಕೊಬಂತು ಅಂದ್ರೆ ಕೈ ಹಾಕ್ಸ್ಕೊ ಚಿನ್ಮಲ್ಲಿ.
ಅಜ್ಜಿ ಒಂದ್ ಪಚ್ಚಿ.
ಇದು ರಾಗಿ ಕುಟ್ಟಕ್ಕೆ ಅಂಬು ನೀರು ಹಾಕಿ ನೆನ್ಸವ್ರೆ ಇದನ್ನ ಮಾಮೂದು. ಹಾಯ್ ಫ್ರೆಂಡ್ಸ್, ತಿಂಡಿ ತಿಂತಾವನಿ. ನನ್ನ ಮಗಳೇ ಫೋನ್ ಬೇಕಂತ ನಾನು ವೀಡಿಯೋ ಮಾಡೋಕ್ಕೂ ಕೊಡಲ ಇವ. ತಿಂಡಿ ತಿಂದೆ ಇಡ್ಲಿನೆಲ್ಲ ಮುರಿದು ಮುರಿದು ತಟ್ಟೆಗೆ ಮಡಿಕೊಂಡು ಕೂತಲ್ಲ ಕಳ್ಳಿ ಪೆದ್ದಿ ಕಣಗ ಅಲ್ಲಕಂದ. ಈಗ ಇವಳನ್ನ ತಿಂಡಿ ಮಾಡಿಸಿ ಟೈಮು ಒಂಬತ್ತು ಗಂಟೆ ಸ್ಕೂಲಿಗೆ ಕಳಿಸಿ ನಾನು ರೆಡಿಯಾಗಿ ಇವತ್ತೊಂದು ನನ್ನ ಫ್ರೆಂಡ್ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್, ಅಲ್ಲಿಗೆ ಹೋಗಬೇಕು. Daily ಒಂದೊಂದು ಫಂಕ್ಷನ್. ನೆನ್ನೆ ಇನ್ನೊಂದು ಎಂಗೇಜ್ಮೆಂಟ್ ಇತ್ತು, ಅದು ವೀಡಿಯೋ ಮಾಡಲಿಲ್ಲ. ಯಾಕಂದರೆ ಇನ್ವೈಟ್ ಮಾಡಿರೋ ಫಂಕ್ಷನ್ಗೆಲ್ಲ ಹೋಗ್ಲೇಬೇಕಲ್ಲ. ಇನ್ನು ನಮ್ಮ ಮನೆಯವರಂತೂ ಒಬ್ಬರೇ ಹೋಗೋದೇ ಇಲ್ಲ, ಜೊತೆಗೆ ಒಂದು ಬಾಲ ಅಂತ ನನ್ನ ಕರ್ಕೊಂಡು ಕರ್ಕೊಂಡು ಹೋಗ್ತಾರೆ ಎಲ್ಲಿಗೋದ್ರೂ. ಅಲ್ಲ ಚಿನ್ಮ, ನನ್ನ ಮಗ ಬಾಲ ಅನ್ಕೊಳಕ್ಕಿಲ್ಲ. ಪಪ್ಪ ನಾನು ಕರ್ಕೊಂಡು ಹೋದ್ದು ಎಲ್ಲಿಗೋದ್ರೂ. ಯಾಕೆ ಪಪ್ಪ ನಾನು ಕರ್ಕೋದ್ದು?
ಹ್ಮ್ ನನ್ ಕರ್ಕ ಹೋಗಲ್ಲ.
ಪಪ್ಪ ನನ್ನೇ ಕರ್ಕೊಂಡೋದವಳು.
ನೀನು ಸೀರೆ ಉಟ್ಕೊಂಡಿಲ್ಲ ಅತ್ತ.
ಹ್ಞೂ, ಮತ್ತು ನೀನು ಫ್ರಾಕ್ ಇಕ್ಕಳಲ್ಲ, ನೀನು ಕರ್ಕೊಂಡು ಹೋಗಲ್ಲ.
ಹ್ಮ್
ನೀನು ಮತ್ತು ಟಿ ಶರ್ಟ್ ಇಕ್ಕತ್ತಿದ್ದೆ ಗಂಡು ಕಣಗ, ಅದಕ್ಕೆ ನೀನು ಇಲ್ಲೇ ಬಿಟ್ಬಿಟ್ಟು ಹೋಗೋದು.
ಡಮ್ಮ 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 ಡಮ್ ಡಮ್.
ಅಜ್ಜಿ ತಾತ ಇರಲ್ಲ, ಹೊಲಕ್ಕೆ ಹೋಗಿರ್ತಾರ. ನಾನು ಫಂಕ್ಷನ್ ಎರಡು ಗಂಟೆಗಂಟು ಬಂದ್ಬಿಡ್ತೀನಿ.
ನಿನ್ನ ತೂತ್ ಮೊದ್ಲ. ಹ್ಮ್ ಅಲ್ಲಿ ತೂತ್ ಮೊದ್ಲ ನೀನು.
ಶೂಟ್ ಮಾಡ್ತಿದ್ದೆ ಕಣ. ಅಜ್ಜಿ ತಾತ ಇರಲ್ಲ, ಹೊಲಕ್ಕೆ ಹೋಯ್ತಾ.
ಹ್ಮ್ ಹ್ಮ್
ನಿಮ್ಮ ಮಧ್ಯಾಹ್ನಕ್ಕೆ ಬರೋ ಗಂಟ ನಾನು ಮಲ್ಲಿಂದ ಬರ್ತೀನಿ.
ಹ್ಮ್ ಹ್ಮ್
ನೀ ಏನು ಮಾಡಬೇಕು? ಸ್ಕೂಲಿರು ಬಂದು ಕರ್ಕೊಬತ್ತೀನಿ. ಎರಡು ಗಂಟೆ ಗಂಟೆ ಬರ್ತೀನಿ.
ಹ್ಮ್ ಒಂದೆಂಟಿಗೆ ಬಾ.
ಹಾಂ ಸರಿ, ಹನ್ನೆರಡು ಗಂಟೆಗೆ ಬರ್ತೀನಿ, ಸರಿನಾ?
ಹಾಂ.
ಒಂದು ಗಂಟೆಗೆ ಆಯಿತು. ಇವಾಗ ತಿಂಡಿ ತಿನ್ನಿಸಿ ನಮ್ಮನೆಯವ್ರು ಬಂದು ತಿಂಡಿ ತಿನ್ಕೊಂಡ್ಮೇಲೆ ಮನೆಯೆಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನಾ ರೆಡಿಯಾಗಿ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. ಹೋಗ್ಬೇಕಾದ್ರೆ ಸಿಗ್ತೀನಿ. ಬಾಯ್ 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 ಮಾಡು. ಮತ್ತೆ ತಿಂಡಿ ತಿನ್ಸ್ಕೊಟ್ಟು ಇವಳು ತಿಂಡಿ ತಿನ್ನೋಕೆ ಫೋನ್ ಕೊಡಬೇಕು ನಂಚ್ಕೊಳಕ್ಕೆ.
ಬಾಯ್ ಬಾಯ್
ಹ್ಞೂ, ಬಾಯ್ ಮಾಡು. ಸರಿ,
ಬಾಯ್.
ನಾನೀಗ ಅಂಗಡಿಗೆ ಬಂದೆ. ನನ್ನ ಗಂಡ ತಿಂಡಿ ತಿನ್ನೋಕೆ ಹೋದರು. ತಿಂಡಿ ತಿನ್ಕೊಂಡು ಅವ್ರ ಅಂಗಡಿ ಬಂದಮೇಲೆ ನಾ ಮನೆಗೆ ಹೋಗಿ ನನ್ನ ಮಗಳು ಸ್ಕೂಲಿಗೆ ಬಿಟ್ಬಿಟ್ಟು ರೆಡಿಯಾಗಿ ಆಮೇಲೆ ಫಂಕ್ಷನ್ಗೆ ಹೋಗ್ತೀವಿ. ನಾವು ಇನ್ವೈಟ್ ಮಾಡಿರೋದು ಒಂದು ಫಂಕ್ಷನು ಮಿಸ್ ಮಾಡೋದೇ ಇಲ್ಲ. ಜನಗಳಂತಾರೆ ಇನ್ನೇನು ಕೆಲಸ, ಬರೀ ಫಂಕ್ಷನ್ ಅಲ್ಲಿ ಇಲ್ಲಿ ಸುಮ್ಮನೆ ಸುತ್ತಾರೆ ತಿರುಗ್ತಾರೆ ಅಂದ್ಕೊಂಡು. ಬಟ್ ಈಗ ನಮ್ಮದೆಲ್ಲ ಫಂಕ್ಷನ್ ಮುಗಿದೋಯ್ತು ಅಂದ್ಬಿಟ್ಟು ನಾವು ಮನೇಲಿ ಇದ್ಕೊಂಡ್ರೆ ಅದು ಸರಿ ಬರಲ್ಲ ಅಲ್ವಾ? ನಾವು ಯಾರೇ ಇನ್ವೈಟ್ ಮಾಡಿದ್ರು ಕಾರ್ಡ್ ಬಂದಿದ್ರೆ ಮಾತ್ರ ಫಂಕ್ಷನ್ ಮಿಸ್ ಮಾಡೋದೇ ಇಲ್ಲ. ಇಲ್ಲ ನಿನ್ನೆ ಸ್ಕೂಲ್ಗೆ ಹೋಗಂಟೆ ಈಗ ಒಮ್ಮೆ ಪುನಃ ಓಡ್ ಬಂದಳ ಅಲ್ಲಿ.
ಕೊಡಿ ಅಮ್ಮ.
ಆಯ್ ಮಾಡು.
ಆಯ್ ಫ್ರೆಂಡ್ಸ್.
ಸುಮ್ಮನೆ ಹಂಗೆ ಕೂತಿದ್ನ. ನನ್ನ ತಂಗಿ ವೀಡಿಯೋ ಕಾಲ್ ಮಾಡಿದ್ಲು, ಮಾತಾಡ್ಕೊಂಡು. ಅವಳಂತೂ ಸಂಜೆ ಗಂಟ ಒಂದು ಹತ್ತು ಸತಿ ಫೋನ್ ಮಾಡ್ತಾಳೆ. ಇನ್ನು ನಮ್ಮಕ್ಕ ಅಂತೂ ಇಪ್ಪತ್ತು ಸತಿ ಫೋನ್ ಮಾಡ್ತಾಳೆ. ಸುಮ್ಮನೆ ಮಾತಾಡ್ತಾ ಇರೋದು. ಇಬ್ಬರು ಮಾತ್ರ ನಾವು ಮಾತಾಡದೆ ಇರೋದೇ ಇಲ್ಲ ಮೂರು ಜನನೂ. ಕರೆಕ್ಟಾಗಿ ಹತ್ತು ಗಂಟೆ ಆಯಿತು ಅಂತಂದ್ರೆ ಅವಳು ಫೋನ್ ಮಾಡ್ತಾಳೆ. ಫ್ರೀ ಇರೋ ಟೈಮಲ್ಲೆಲ್ಲ ಇವಳು ಫೋನ್ ಮಾಡ್ತಿರ್ತಾಳೆ. ನನ್ನ ಫೋನಲ್ಲಿ ಇನ್ಕಮಿಂಗ್ ಕಾಲು ಔಟ್ ಗೋಯಿಂಗ್ ಕಾಲು ಹೋಗೋದು ಅಂತಂದರೆ ನಮ್ಮ ಅಕ್ಕನಿಗೆ ನನ್ನ ತಂಗಿಗೆ ಇಬ್ಬರಿಗೆ ಫೋನ್ ಹೋಗಿರೋದು. ಅವ್ರ ಫೋನಲ್ಲೂ ಅಷ್ಟೇ, ಅವ್ರು ನಂಗೆ ಮಾಡ್ತಿರ್ತಾರೆ, ನಾವು ಅವ್ರ ಮೂರೇ ಜನದ ಫೋನು ರೊಟೇಷನ್ ಆಯ್ತಿರುತ್ತೆ, ಯಾರಿಗೂ ಔಟ್ಸೈಡ್ ಕಾಲು ಫೋನು ಹೋಗೋದೇ ಇಲ್ಲ. ನಾವು ಮೂರು ಜನ ಮಾತಾಡ್ತಾನೆ ಇರ್ತೀವಿ, ಆದರೆ ಏನು ಮಾತಾಡ್ತೀವಿ ಅಂತ ಗೊತ್ತಿಲ್ಲ. ಆಮೇಲೆ ಎಷ್ಟು ಮಾತಾಡ್ತೀವಿ ಟೈಮ್ ಲಿಮಿಟ್ಸು ಇಲ್ಲ, ಸಂಜೆ ತನಕ ಮಾತಾಡ್ತೀವಿ. ಇನ್ನು ಜಾತ್ರೆಗೆ ಬರ್ತಾರಲ್ಲ, ಈಗ ಜನ್ವರಿ ಐದು ಆರಕ್ಕೇನೋ ಜಾತ್ರೆ ನಮ್ಮೂರಲ್ಲಿ. ಇನ್ನು ಆವಾಗಂತೂ ಬಂದ್ರಂತೂ ಇನ್ನು ಹಬ್ಬ, ಹಬ್ಬಕ್ಕಿಂತ ನಮ್ಗೆ ಅವ್ರು ಬರೋದೇ ಒಂದು ದೊಡ್ಡ ಹಬ್ಬ. ನನ್ನ ತಂಗಿದು ಫಸ್ಟು ಜಾತ್ರೆ ಒಳಗೆ ಮದುವೆ ಆದಮೇಲೆ ಇಲ್ಲೇ ಇರ್ತಿದ್ಲಲ್ಲ, ಇವಾಗ ರೀಸೆಂಟಾಗಿ ಅಲ್ವಾ ನಾಲ್ಕು ತಿಂಗಳಾಯ್ತು ಮದುವೆಯಾಗಿ. ಇವಾಗ ಅವಳು ಈ ಸತಿ ನಮ್ಮ ಮನೆಗೆ ಗೆಸ್ಟ್ ಥರ ಬರ್ತಾಳೆ, ಇಲ್ಲಾಂತಂದರೆ ಅವಳು ಇಲ್ಲೇ ಇರ್ತಿದ್ಲು. ಇನ್ನು ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ನನ್ನ ತಂಗಿನ ಅವ್ರು ಹೊಸ ಫ್ಯಾಮಿಲಿ ಎಲ್ಲ ಬರ್ತಾರೆ ಈ ಸತಿ. ಜಾತ್ರೆ ಅಂತೂ ಸಖತ್ತಾಗಿರುತ್ತೆ. ಮೇಯ್ನು ನಾವು ಮೂರು ಜನ ಒಂದೇ ಕಡೆ ಸೇರ್ತೀವಲ್ಲ, ಅದೇ ಖುಷಿ. ಚೆನ್ನಾಗಿ ಹರಟೆ ಹೊಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸೂಪರಾಗಿರುತ್ತೆ ಜಾತ್ರೆದೆಲ್ಲ. ವೀಡಿಯೋಸ್ ಅಪ್ಡೇಟ್ ಮಾಡ್ತಾಯಿರ್ತೀನಿ ನೋಡಿ. ಇನ್ನು ಜಾತ್ರೆ ಕೆಲಸಗಳು, ಶಾಪಿಂಗು ಎಲ್ಲ ಶುರುವಾಗುತ್ತೆ. ಕೆಲಸ ಮಾಡೋದೇ ಭಾರಿ ಕಷ್ಟ ಜಾತ್ರೆ ಟೈಮಲ್ಲಿ. ಎಲ್ಲ ಬೆಳ್ಕೊಂಡು ಬಟ್ಟೆ ಎಲ್ಲ ಹಚ್ಕೊಂಡೆಲ್ಲ ಮಡಿ ಮಾಡಬೇಕಲ್ಲ, ನೀಟಾಗೆಲ್ಲ ಕ್ಲೀನ್ ಮಾಡಬೇಕಲ್ಲ, ಮಾಡೋದೇ ಭಾರಿ ಕಷ್ಟ. ಎರಡು ದಿನದ ಜಾತ್ರೆಗೆ ನಾವು ಒಂದು ವಾರ ಹತ್ತು ದಿನ ಅಂತ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು. ಅಪ್ಕಮಿಂಗ್ ವೀಡಿಯೋಸ್ ಅಂತೂ ಸಖತ್ತಾಗಿರುತ್ತೆ ನೋಡಿ. ಜಾತ್ರೆದು ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ, ಮಿಸ್ ಮಾಡ್ಕೊಬೇಡಿ. ನಮ್ಮೂರು ಜಾತ್ರೆ ಹೆಂಗಿರುತ್ತೆ ಏನು ಎತ್ತ ಅಂತ ನೋಡ್ತೀನಿ, ಇನ್ವೈಟ್ ಮಾಡ್ತೀನಿ ಬನ್ನಿ. ಡೇಟ್ ಕನ್ಫರ್ಮ್ ಮಾಡ್ಕೊಂಡು ಹೇಳ್ತೀನಿ, ಎಲ್ಲರೂ ಬನ್ನಿ, ಓಕೆನಾ? ಮಿಸ್ ಮಾಡಬೇಡಿ ಜಾತ್ರೆಯನ್ನು, ನಮ್ಮೂರು ಜಾತ್ರೆ, ಎಲ್ಲರೂ ಬನ್ನಿ, ಓಕೆ. ನನ್ನ ಗಂಡ ಅಂತೂ ತಿಂಡಿ ತಿನ್ನೋಕೆ ಹೋದವ್ನು ಮರೆ ಬರಲೇ ಇಲ್ಲ. ಟೈಮ್ ಆಯಿತು ಆಲ್ರೆಡಿ ಹತ್ತು ಗಂಟೆ ಆಯಿತು, ಇನ್ನೂ ಬರೋಕ್ಕಿಲ್ಲ. ಹತ್ತೇ ನಿಮಿಷ ಕಡ ಬರ್ತೀನಿ ಅಂದ್ಬಿಟ್ಟು ಹೋಗೋದು, ಒನ್ ಅವರ್ ಆದರೂ ಪತ್ತಕ್ಕೆ ಇಲ್ಲ. ನಾವು ಒಂಬತ್ತು ಗಂಟೆಗೆ ಬಂದೆ, ಈಗ ಹತ್ತು ಗಂಟೆ, ಇನ್ನು ಬರೋಲ್ಲ. ತಿಂಡಿ ತಿನ್ಕೊಂಡು ಒಂದು ಸತಿ ಫೋನ್ ನೋಡ್ಕೊಂಡು ಕೂತಿರ್ತಾರೆ. ಇನ್ನು ಅಲ್ಲಿ ಫಂಕ್ಷನ್ಗೆ ಹೋಗೋದು ಎಷ್ಟೊತ್ತಿಗೆ ಅವ್ರು ಲೇಟ್ ಮಾಡ್ಕೊಂಡು ಬಂದರೆ. ಆಮೇಲೆ ನಾನು ಬರಲ್ಲ ನೀವು ಹೋಗಪ್ಪ ಅಂತಂದ್ರು ನನ್ನ ಗಂಡ ನಾನು ಬಿಟ್ಬಿಟ್ಟಂತೂ ಹೋಗೋದಿಲ್ಲ. ಹ್ಞೂ ನೀನು ಬರಲೇಬೇಕು, ನೀನು ಬರಲಿಲ್ಲ ಅಂದರೆ ನಾನು ಫಂಕ್ಷನ್ಗೆ ಹೋಗಲ್ಲ, ನೀನು ಬರಬೇಕು ನೀನು ಬರಬೇಕು ಒಂಥರ ಜೊತೆಗೇ ಕರ್ಕೊಂಡು ಹೋಗೋದು ಎಲ್ಲಿಗೋದ್ರೂ. ನಾನು ಬಿಟ್ಬಿಟ್ಟು ಒಬ್ಬರು ಯಾವ ಫಂಕ್ಷನು ಅಟೆಂಡ್ ಮಾಡಿಲ್ಲ ಇಲ್ಲಿವರೆಗೂ. ನಾನೇ ಬರಲ್ಲ ಅಂತಂದ್ರೂ ಇಲ್ಲಕ್ಕವ ಬಾ, ನೀ ಬರದೆ ನಾವು ಹೋಗಲ್ಲ, ನೀ ಜೊತೆಗೇ ಇರಬೇಕು ಅಂತಂತಾರೆ. ನಾನು ಬಿಟ್ಟು ಮಾತ್ರ ಒಂದು ಫಂಕ್ಷನಿಗೆ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ಎಲ್ಲಿಗೆ ಹೋದ್ರೂ ನಾನು ಜೊತೆಗೇ ಕರ್ಕೊಂಡೋಗ್ತೆ. ಸುಮಾರು ಜನ ಪಾಪ ಒಬ್ಬೊಬ್ಬರು ಹೋಗೋದುಂಟು, ಅವರು ಅಯ್ಯೋ ನಾನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಅಂತ ಫೀಲ್ ಮಾಡ್ತಿರ್ತಾರಲ್ಲ, ಅದಕ್ಕೆ ಅವಾಗ ನೆನ್ಸ್ಕೊಂಡಾಗ ಹೋಗ್ಬಿಡು, ನನಗಾದ್ರೂ ಅದೃಷ್ಟ ಐತಲ್ಲ, ನನ್ನ ಗಂಡ ಜೊತೆ ಕರ್ಕೊಂಡು ಹೋಗ್ತಾರಲ್ಲ ಅನ್ನೋ ಖುಷಿನೇ ಜಾಸ್ತಿ. ಅದಕ್ಕೆ ಹಾಂ ಸರಿ ಕರೆದ ತಕ್ಷಣ ಹಾಂ ಆಯಿತು ಬಿಡು ಹೋಗಂಬಿಡು ಹೋಗಂಬಿಡು ಅಂತ ಅಂದ್ಬಿಟ್ಟು ಎಲ್ಲಿಗೆ ಹೋದ್ರು ಜೊತೆಗೆ ಹೋಗ್ತೀವಿ. ಒಬ್ಬರೇ ಅಂತೂ ಎಲ್ಲೂ ಹೋಗಲ್ಲ. ನಾನು ಒಬ್ಬಳೇ ಎಲ್ಲೂ ಹೋಗಲ್ಲ, ಅವರೂ ಒಬ್ಬರೇ ಎಲ್ಲಿಗೂ ಹೋಗಲ್ಲ. ಇಬ್ಬರು ಜೊತೆಗೆ ಯಾವ ಫಂಕ್ಷನ್ಗೆ ಹೋದರೂ ಒಟ್ಟಿಗೆ ಅಟೆಂಡ್ ಮಾಡ್ತೀವಿ. ಅದು ಫ್ಯಾಮಿಲಿ ಫಂಕ್ಷನು, ಫ್ರೆಂಡ್ ಫಂಕ್ಷನ್ಗಳಂತೂ ಮಿಸ್ ಮಾಡೋದೇ ಇಲ್ಲ, ಎಲ್ಲ ಫಂಕ್ಷನ್ಗೂ ಅಟೆಂಡ್ ಮಾಡ್ತೀವಿ.
ಕೂತಿನ್ ವೀಡಿಯೋ ಮಾಡ್ತಾವೆ ಬಂಗಾರಿ.
ಮಿಷನ್ ಬೇರೆ ಆಳು ಬರಂಗಿಲ್ಲ.
ಯಾಕೆ ಒಟ್ಟಿಗೆ ಒಂದೇ ಕರ್ಗೆ ಹಾಕ್ಸ್ಕೊಂಬಂದ್ರೆ ಬೇರೆ ಬೇರೆ ಹಾಕ್ಸ್ಕೊಬರ್ತಾನೆ. ನನ್ನ ಗಂಡ ತಾಲ್ವಡಿ. ನಾನು ತಿಂಡಿ ತಿನ್ಕೊಂಡು ಯಾಕಪ್ಪ ಇನ್ನೂ ಬಂದಿಲ್ಲ ಅಂತ ಅನ್ಕೊಂಡೆ. ಪಾಪ ಅದು ಹೂ ತಗೊಬರಕ್ಕೆ ಹೋಗಿತ್ತು.
ನಾನು ತಿಂಡಿ ತಿನ್ಕೊಂಡು ಇನ್ನೂ ಯಾಕೆ ಬಂದೇ ಇಲ್ಲ ಅಂತ ವೆಯ್ಟ್ ಮಾಡ್ತಾನೆ. ಅವ್ರು ನೋಡಿದ್ರೆ ತಾಲ್ವಾಡಿಗೆ ಹೋಗಿ ಹೂ ತಗೊಬಂದವ್ರೆ.
ರೆಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಾ ಇದೀನಿ ಕಮೆಂಟ್ ಮಾಡಿ. ಸಿಂಪಲಾಗಿ ರೆಡಿ.
ಬರುವ ನಗು ನಗುತ್ತಾನೆ ನಿಂತಿರಲು.
ಋತು,
ನಾನು ರೆಡಿ, ನಮ್ಮ ಮನೆಯವರು ವೆಯ್ಟಿಂಗು ಅಲ್ಲಿ ಮಾತಾಡ್ತಾ ನಿಂತವ್ರೆ. ಬಾರ್ಡ್ರ್ ಸೀರೆ ಹಾಕೊಳ್ಳಿಲ್ಲ ಗೈಸ್, ನಾನು ಹಿಂದಿನ ದಿನನೇ ಪಿನ್ ಮಾಡಿ ಇಡ್ಬೇಕಾಯ್ತು. ಅದನ್ನ ಉಟ್ಕೋತೀನಿ ಅಂದರೆ ಹೋಗ್ಬೇಕಾದ್ರೆ ಸಡನ್ನಾಗಿ ನಂಗೆ ದೊಡ್ಡ ಸೀರೆಗಳು ಉಟ್ಕೊಳ್ಳೋದು ಬರಲ್ಲ. ಅದಕ್ಕೆ ಎಮರ್ಜೆನ್ಸಿಗೆ ಸಿಂಪಲ್ ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ ಆಯಿತಾ. ಅಲ್ಲಿಗೆ ಹೋಗಿ ಸಿಗ್ತೀನಿ. ನಮ್ಮ ಅಂಬಾರಿನೂ ರೆಡಿ, ಇಲ್ಲಿ ಹೊರಡಬೇಕು. ಅವ್ರು ತೋರಿಸ್ತೀನಿ ಅಲ್ಲಿ ಮಾತಾಡ್ತದೆ.
ಯಾರ ಹತ್ರನ ಮಾತಾಡ್ತವ್ರೆ. ನಮ್ಮ ಮನೆಯವ್ರು ಹೆಂಗೆ ಗೊತ್ತಾ, ಹೋಗೋ ತನಕನೂ ರೆಡಿಯಾ ರೆಡಿಯಾ ರೆಡಿಯಾ, ರೆಡಿ ಆದಮೇಲೆ ಪಾರ್ಟಿ ಪತ್ತಕ್ಕೆ ಇರಲ್ಲ. ಬರ್ತೀನಿ ಐದು ನಿಮಿಷ ಐದು ನಿಮಿಷ ಆಯ್ತು ಆಯ್ತು ಅನ್ನೋದು. ನನಗೆ ಬಿಸಿಲು ಒಣಗ್ತಾವೆ, ನೀವು ಮನೆ ಬೇರೆ ಬಾಗ್ಲಾಕ್ಬಿಟ್ಟು ಕಣ್ಣೇ ಬಿಡೋಕ್ಕೈತಿಲ್ಲ ಇವತ್ತು ಬಿಸಿಲು ಈಚೆ. ನಾನು ಹೋಗಿ ಸಿಗ್ತೀನಿ ಅಲ್ಲಿ, ಓಕೆನಾ? ಬಾಯ್ ಬಾಯ್, ವೆಯ್ಟ್ ಮಾಡ್ತಾ ಇರಿ. ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ತೀನಿ. ಬನ್ನಿ ಬಸ್ಸು ಬೇಗ ಬೇಗನಾ. ಹಲೋ, ಹಾಂ, ಆಗಲೇ ಹೂವು ತರಕ್ಕೆ ಹೋದಿಲ್ಲ, ಹಾಕ್ಸ್ಕೊಂಡು ಹೋಗ್ತೇನೆ. ಹ್ಞೂ, ಹೂ ತರಕೊಂಡು ಹೂ ತಗೊಬರಕ್ಕೆ ಹೋಗಿದೆ, ಪೆಟ್ರೋಲ್ ಹಾಕ್ಸಿಲ್ಲ. ಇವಾಗ ಪೆಟ್ರೋಲ್ ಹಾಕ್ಸ್ಕೊಬರಕ್ಕೆ ಹೋದಂತ.
ನಾ ಮಾಡ್ತಿರ್ತೀವಿ ವೀಡಿಯೋ, ಫೋಟೋರೆಲ್ಲ ಪೋಸ್ ಕೊಡ್ತಾನೆ.
ಹಾಂ, ನಿಮ್ಮ ಜೊತೆ ನಿಮ್ಮ ಜೊತೆ ಹುಡ್ಗ ಇಲ್ಲಡಲ್ಲಿ ದೇವಸ್ಥಾನ ಮಂಗಳೂರಲ್ಲ, ಅಲ್ಲಿ ಗೋಪುರ ಕಾಣಿಸ್ತಿತ್ತಲ್ಲ, ಅದ್ ನೋಡ್ತಾ ಇದೀನಿ, ಕಾಣಿಸ್ತಾ ಇಲ್ಲ.
ಫಂಕ್ಷನ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಆಯಿತು. ಟೈಮು ಎರಡು ಗಂಟೆ. ಅವರಪ್ಪ ಸ್ಕೂಲಿಂದ ಕರ್ಕೊಬತ್ತೀನಿ ಅಂದ್ಬಿಟ್ಟು ಹೋಯ್ತು. ನಾ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾಳೆ ರೀ. ಈಗ ಅವರಪ್ಪ ಕರ್ಕೊಬರಕ್ಕೆ ಹೋದರು.
ಇನ್ನೇನು ಬರವತ್ತಾಗದಕ್ಕಂತ.
ಬಂದ.
ಹ್ಞೂ.
ಹಾಯ್ ಬಂಗಾರಿ. ಹ್ಞೂ, ಬಾಯಿ ಬಡ್ಕೊಂಬ ಅಲ್ಲಿಂದುವೆ. ಚಿನ್ನ ಇಲ್ಲಿ ನೋಡು, ಊಟ ಮಾಡಾಯ್ತಾ ಅಲ್ಲಿ? ನಾನು ಯಾರ ಬೇರೆಯವ್ರದ್ದು ಸುಮ್ಮನೆ ಪಾಪ ಅಂದ್ ನಡಿ. ಮತ್ತೆ ಸರಿ ಲಾಲಿಗೆ ಕೊಟ್ಟು ನೀನು ಮಲ್ಲಿಕ, ನಾನು ಮಲ್ಲಿಕ ತಿನ್ನಿದ್ದೆ ಮಾಡು ನಾಲ್ಕು ಗಂಟೆ. ಓಕೆ ಗೈಸ್, ನಾನು ನೈಟು ಹುಳಿಗೊಜ್ಜು ಮಾಡಿದ್ದೆ, ಅದನ್ನು ರೆಸಿಪಿ ಇಲ್ಲೇ ಆ್ಯಡ್ ಮಾಡಿರ್ತೀನಿ ನೋಡಿ, ಓಕೆನಾ? ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಬಾಯ್. ಚಿನ್ನ ಬಾಯ್ ಮಾಡು ಬಾ. ಎಲ್ಲಿಗೂ ಬೇಡ, ಬಾಯ್ ಮಾಡು. ಅಲ್ಲೇ ಬಾಯ್ ಮಾಡು ಸರಿ.
ಬಾಯ್.
ಬಾಯ್ ಫ್ರೆಂಡ್ಸನು.
ಬಾಯ್
ನೀ ಫಸ್ಟು ಸೈಕಲಿಂದ ಇಲ್ಬಿಟ್ಟು ಡ್ರೆಸ್ ಚೇಂಜ್ ಮಾಡು. ಇಲ್ಲಿ ಲಾಲಿಗ ಕೊಡ್ತೀನಿ. ಬಕ್ಕಂದ ಮಲ್ಲಿಕಳಂಬ. ಬಾಯ್
ಬಾಯ್.
ಬಾಯ್ ಬಾಯ್. ಕಳ್ಳಿ ಆನ್ ಮಾಡಿ ಇದಕ್ಕೀಗ ಎಣ್ಣೆ ಎಣ್ಣೆ ಜಾಸ್ತಿ ಇದ್ದಷ್ಟು ಟೇಸ್ಟಾಗಿರುತ್ತೆ. ಒಂದು ಸ್ಪೂನ್ ಸಾಸಿವೆ, ಎರಡು ಬೆಳ್ಳುಳ್ಳಿ ಗೆಂಡೆ ಇಸ್ಕೊಂಡಿದ್ದೀನಿ, ಅದು ಹಾಕೋಣ. ಜಾಸ್ತಿ ಬೆಳ್ಳುಳ್ಳಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹೆಚ್ಚಿಟ್ಕೊಂಡ್ರೆ ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಮೆಣಸಿನಕಾಳು ಇಷ್ಟನ್ನು ಹಾಕ್ತಿದ್ದೀನಿ. ಇದು ಫ್ರೈ ಆಗಲಿ. ಇದು ಇವಾಗ ಫ್ರೈ ಆಯಿತು. ಇವಾಗ ಇದು ರೋಸ್ಟೆಡ್ ಕಡಲೆ ಬೀಜ, ಅದಕ್ಕೆ ಲಾಸ್ಟಲ್ಲಿ ಹಾಕೋತಿದ್ದೀನಿ. ನೀವು ಹಸಿ ಕಡಲೆ ಬೀಜ ಆದರೆ ಫಸ್ಟೇ ಹಾಕೊಳ್ಳಿ. ಇದು ಒಂದು ಎರಡು ನಿಮಿಷ ಫ್ರೈ ಆಗಲಿ. ಇವಾಗ ನಾನು ಒಂದು ದೊಡ್ಡ ನಿಂಬೆಹಣ್ಣು ಸೈಜು ಅಷ್ಟು ಹುಣಸೆಹಣ್ಣ ಕಲಸಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಹಾಕೊಳ್ಳೋಣ. ಕಲಸಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು ಇದು ಎಷ್ಟು ನೀರು ಥರ ಇದೆ ಅಂತ. ಕುದ್ಮೇಲೆ ಎಷ್ಟು ಗಟ್ಟಿಯಾಗುತ್ತೆ ತೋರಿಸ್ತೀನಿ ನೋಡಿ. ಫುಲ್ಲು ನೀರು ಥರ ಇದೆ. ಇದಕ್ಕೀಗ ಉಪ್ಪು ಖಾರ ಅಡ್ಜಸ್ಟ್ ಮಾಡಿ ಹಾಕೊಳ್ಳೋದು. ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಹಾಕತ್ತೀನಿ, ನೀವು ನೋಡಿ ಹಾಕೊಳ್ಳಿ. ಇಷ್ಟು ಉಪ್ಪು ಹಾಕಿ ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದು ಹುಳಿ ಹುಳಿ ಇರೋದ್ರಿಂದ ಉಪ್ಪು ಖಾರ ಎಲ್ಲ ಬ್ಯಾಲೆನ್ಸ್ ಆಗಬೇಕು. ಒಂದು ಸ್ಪೂನು ಒಂದು ಸ್ಪೂನ್ ಖಾರದ ಪುಡಿ, ಮತ್ತು ಮೇಲೆ ಇನ್ನು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮ್ಗೆ ಉಪ್ಪು ಖಾರ ಎಷ್ಟು ಬೇಕೋ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ, ಆಯಿತಾ?
ಇದನ್ನೀಗ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಕುದಿಲಿ, ಅದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಫೈನಲ್ಲು ಮುಗೀತು, ರೆಡಿ ಅಂತ ಅನ್ನಕ್ಕೆ ಹಾಕೊಂಡು ಕಲ್ಸ್ಕೊಂಡು ಬಾರಿಸ್ತಾ ಇರೋದು. ಇದು ನನ್ನ ಯಾವಾಗಲೂ ಆಲ್ ಟೈಮ್ ಫೇವ್ರೇಟು. ಒಂದು ಸರಿ ಟೇಸ್ಟ್ ಮಾಡ್ತೀನಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ನೀವೇ ಕಮೆಂಟ್ ಮಾಡ್ತೀರಾ ಮಾಡಿ ತಿಂದಮೇಲೆ, ಅಷ್ಟು ಸಖತ್ತಾಗಿರುತ್ತೆ. ಸುಮಾರು ದಿನ ಆಗಿತ್ತು ನಾನು ಮಾಡೇ ಇರಲಿಲ್ಲ, ಇವತ್ತು ತಿನ್ನಲೇಬೇಕು ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಊಟದ ಟೈಮಲ್ಲಿ ಮಾಡ್ಕೊತಾ ಇದ್ದೀನಿ. ಇದು ಒಂದು ತಿಂಗಳು ಸ್ಟೋರ್ ಮಾಡಿಡ್ಬೋದು, ಏನೂ ಆಗಲ್ಲ. ಬಟ್ ನಮ್ಮ ಮನೇಲಿ ಒಂದೇ ದಿನಕ್ಕೆ ಕಲೆ ಹೊಡುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಇದು ಫೈನಲ್ ಹೆಂಗಾಗುತ್ತೆ ತೋರಿಸ್ತೀನಿ. ಇದೊಂದು ಹತ್ತು ನಿಮಿಷ ಕುದೀಲಿ. ಕುದೀತಾ ಇದೆ, ಮಧ್ಯ ಮಧ್ಯೆ ತೆಗೆದ್ಬಿಟ್ಟು ತಿರುಗಿಸ್ತಾ ಇರಿ. ಆಮೇಲೆ ಬಿಟ್ಬಿಟ್ಟು ತಳ ಸೀದೋಗ್ಬಿಟ್ಟದು. ನಾನು ಒಂದೆರಡು ನಿಮಿಷ ಮತ್ತೆ ತಿರುಗಿಸ್ತೀನಿ. ಫೈನಲಿ ಕುದ್ದು ಈ ಸ್ಟೇಜಿಗೆ ಬಂದಿದೆ. ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ, ಜಾಸ್ತಿ ಏನಾಗಲ್ಲ. ಇಲ್ಲಿ ನೋಡ್ತಿರ್ಬೋದು, ಯಮ್ಮಿ ಯಮ್ಮಿ, ನನ್ನ ಫೇವ್ರೇಟ್, ಯಾವಾಗಲೂ ಫೇವ್ರೇಟ್. ಇದಕ್ಕೆ ಅನ್ನಕ್ಕೆ ಹಾಕೊಂಡು ತಿಂತಾ ಇರೋದೆ. ಇದನ್ನೀಗ ಆಫ್ ಮಾಡ್ಬಿಡೋದು. ಇದು ಚೆನ್ನಾಗಿ ಕೂಲ್ ಆದಮೇಲೆ ನೀವು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋಬೋದು. ಒಂದು ತಿಂಗಳ ತನಕ ಏನೂ ಆಗಲ್ಲ. ಬಟ್ ಇದು ಖಾಲಿ ಆಗ್ಬಿಡುತ್ತೆ ಮಾಡಿದ ತಕ್ಷಣ. ಮಾಡಿ ನೋಡಿ ಒಂದ್ಸರಿ, ಬೆಳಿಗ್ಗೆ ನಾಳೆನೇ ಟ್ರೈ ಮಾಡಿ, ಓಕೆನಾ? ಇದನ್ನೀಗ ಫ್ಲೇಮ್ ಆಫ್ ಮಾಡ್ತೀನಿ.